IVF ನಿಂದ ಹುಟ್ಟಿದ ಮಕ್ಕಳಿಗೆ ಸಮಸ್ಯೆ ಇರುತ್ತಾ, ಅವು ಅಬ್ನಾರ್ಮಲ್ ಮಕ್ಕಳಾಗಿ ಹುಟ್ಟುತ್ತವ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಬಹಳಷ್ಟು ಜನರಿಗೆ ಈ ಬಗ್ಗೆ ಕನ್ಫ್ಯೂಷನ್ ಇದೆ. ನೋಡಿ, ನಿಮ್ಮ ಅಂಡಾಣು, ನಿಮ್ಮ ವೀರ್ಯಾಣುನಿಂದನೇ ನಾವು ಭ್ರೂಣ ತಯಾರು ಮಾಡಿ IVF ಮಾಡಿದಾಗ ನಿಮಗೆ ನ್ಯಾಚುರಲಿ ಆದಾಗ ಹುಟ್ಟತಕ್ಕಂಥ ಮಕ್ಕಳೇ ಹುಟ್ಟುತ್ತವೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ. ಇದು ಅಸಿಸ್ಟೆಡ್ ರಿಪ್ರೊಡಕ್ಷನ್ ಅಷ್ಟೇ. ಇದು ಆರ್ಟಿಫಿಷಿಯಲ್ ಆಗಲಿ ಅಥವಾ ಕೆಮಿಕಲ್ಗಳಿಂದ ಆಗದ ಆಗಲಿ ಭ್ರೂಣ ಅಲ್ಲ. ಇದು ಬಹಳ ಜನರಿಗೆ ಇರ್ತಕ್ಕಂಥ ಒಂದು ಅನುಮಾನವನ್ನು ನಾನು ಪರಿಹಾರ ಮಾಡ್ತೇನೆ. ಓಕೆ, ಸೊ ನಿಮ್ಮ ದೇಹದ ಒಳಗಡೆ ಆಗ್ತಕ್ಕಂಥ ಪ್ರಕ್ರಿಯೆನ ನಾವು ಹೊರಗಡೆ ಮಾಡಿ, ಫರ್ಟಿಲೈಸೇಷನ್ನ ಮಾಡಿ, ನಾವು ಆ ಭ್ರೂಣನ ಯೂಟ್ರಸ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಷ್ಟೇ ಆಗಲಿ, ಬೇರೆ ಯಾವುದೇ ರೀತಿ ಅಬ್ನಾರ್ಮಲಿಟಿ ಇರೋಕ್ಕೆ ಸಾಧ್ಯ ಇಲ್ಲ. ನ್ಯಾಚುರಲ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ಅಬ್ನಾರ್ಮಲಿಟಿ ಆಗೋ ಸಾಧ್ಯತೆ ಇದೆ. ಹೀಗಾಗಿ IVF ನಂತರವೂ ಕೂಡ ಒಂದೊಂದ್ಸಲ ಅಬಾರ್ಷನ್ ಆಗೋದಾಗ್ಲಿ ಅಥವಾ ಕೆಲವು ಸಮಸ್ಯೆಗಳಿರೋ ಸಾಧ್ಯತೆಗಳಾಗಲಿ ಇರ್ತವೆ. ಬಟ್ ಅದು ಬೇರೆ ರೀತಿಯಿಂದ ಬೇರೆ ಯಾವುದೇ ಹಾರ್ಮ್ಫುಲ್ ಎಫೆಕ್ಟ್ಸ್.